ನಮಸ್ಕಾರ ಫ್ರೆಂಡ್ಸ್,
ನಮಸ್ಕಾರ ಫ್ರೆಂಡ್ಸ್,
ನಮ್ಮ ಯೂಟ್ಯೂಬ್ ಚಾನಲ್ಗೆ
ನಮ್ಮ ಯೂಟ್ಯೂಬ್ ಚಾನಲ್ಗೆ ಇವತ್ತು
ಇವತ್ತು Google AdSense Google AdSense ನಿಂದ ಪಿನ್ ಬಂದಿದೆ.
Google AdSense Google AdSense ನಿಂದ ಪಿನ್ ಬಂದಿದೆ.
ಹೇಳಪ್ಪಿ. ನಮಸ್ಕಾರ ಫ್ರೆಂಡ್ಸ್,
ನಮಸ್ಕಾರ ಫ್ರೆಂಡ್ಸ್, ಇವತ್ತು ಜೈ ಹನುಮಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ
ಇವತ್ತು ಜೈ ಹನುಮಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಗೂಗಲ್ adsence
ಗೂಗಲ್ adsence ಇಂದ ಪಿನ್ ಬಂದಿದೆ ನೋಡಿ.
ಪಿನ್ ಬಂದಿದೆ. ಪಿನ್ ಬಂದಿದೆ.
ಪಿನ್ ಬಂದಿದೆ.
ಈ ಪಿನ್ ಬರಬೇಕು ಅಂದರೆ
ಈ ಪಿನ್ ಬರ್ಬೇಕಂದ್ರೆ
ಟೆನ್ ಡಾಲರ್ ಆಗಿರಬೇಕು.
ಟೆನ್ ಡಾಲರ್ ಆಗಿರ್ಬೇಕು.
ಸೊ ಟೆನ್ ಡಾಲರ್ ಆಗಬೇಕಂದ್ರೆ
ಸೊ ಟೆನ್ ಡಾಲರ್ ಆಗ್ಬೇಕಂದ್ರೆ ಆಗ್ಬೇಕಂದ್ರೆ
ಆಗಬೇಕಂದ್ರೆ four thousand watch hour complete ಆಗಿರಬೇಕು.
four thousand watch hour ಕಂಪ್ಲೀಟ್ ಆಗಿರ್ಬೇಕು.
ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿರಬೇಕು.
ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು.
ಇದೆಲ್ಲ ಆಗಬೇಕಂದ್ರೆ ಅದಕ್ಕೆ ನಿಮ್ಮ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ತುಂಬ ಮುಖ್ಯ.
ಇದೆಲ್ಲ ಆಗ್ಬೇಕಂದ್ರೆ ಅದಕ್ಕೆ ನಿಮ್ಮ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ತುಂಬ ಮುಖ್ಯ.
ಇದೆಲ್ಲ ಸಾಧ್ಯವಾಗಿದ್ದು ನಿಮ್ಮಿಂದಾನೇ.
ಇದೆಲ್ಲ ಸಾಧ್ಯವಾಗಿದ್ದು ನಿಮ್ಮಿಂದಾನೇ.
ಹಾಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಹಾಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಮ ಪ್ರೋತ್ಸಾಹ, ಸಹಕಾರ ಕೊನೆವರೆಗೂ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ.
ನಿಮ್ಮ ಪ್ರೋತ್ಸಾಹ, ಸಹಕಾರ ಕೊನೆವರೆಗೂ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ.
ನಮ್ಮ ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ.
ನಮ್ಮ ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ.
ಇದರಲ್ಲಿ ನಿಮಗೆ ಎಂಟರ್ಟೈನ್ ಕೊಡೋದಕ್ಕೆ ನಾನು ಸ್ಪೆಷಲ್ ಆಗಿ ಎಂಟ್ರಿ ಕೊಡ್ತೀನಿ.
ಇದರಲ್ಲಿ ನಿಮಗೆ ಎಂಟರ್ಟೈನ್ ಕೊಡೋದಕ್ಕೆ ನಾನು ಸ್ಪೆಷಲ್ ಆಗಿ ಎಂಟ್ರಿ ಕೊಡ್ತೀನಿ.
ಒಳ್ಳೆ ಕಾಮಿಡಿ ವಿಡಿಯೋಗಳು ಮಾಡ್ತೀನಿ.
ಒಳ್ಳೆ ಕಾಮಿಡಿ ವಿಡಿಯೋಗಳು ಮಾಡ್ತೀನಿ.
ನೀವೆಲ್ಲ ಫುಲ್ಲು ಖುಷಿ ಆಗಬೇಕು,
ನೀವೆಲ್ಲ ಫುಲ್ ಖುಷಿ ಆಗ್ಬೇಕು, ಆ ಥರ ಮಾಡ್ತೀನಿ.
ಆ ಥರ ಮಾಡ್ತೀನಿ. ನೆಕ್ಸ್ಟ್ ನನ್ನ ತಂಗಿ ಬರ್ತಿದ್ದಾಳೆ.
ನೆಕ್ಸ್ಟ್ ನನ್ನ ತಂಗಿ ಬರ್ತಿದ್ದಾಳೆ, ದರ್ಶಿನಿ.
ಯಾರು ನಿನ್ನ ತಂಗಿ? ಹಾಂ, ನೀನು ದರ್ಶನ್ ಇಬ್ಬರು ಸೇರ್ಕೊಂಡು ವಿಡಿಯೋ ಮಾಡ್ತೀರಾ?
ನಾನು ದರ್ಶಿನಿ ಇಬ್ರು ಸೇರ್ಕೊಂಡು ವಿಡಿಯೋ ಮಾಡ್ತೀವಿ.
ಹೌದಾ?
ಹಾ
ಸರಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಓಪನ್ ಮಾಡಿ ಚೆಕ್ ಮಾಡೋಣ.
ಸರಿ ಬನ್ನಿ.
ಓಕೆ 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 ಓಕೆ
ಇವಾಗ ಹೆಂಗ್.
ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂದರೆ, ಮೋಸ್ಟ್ಲಿ ತಮ್ನೈಲ್ ನೋಡಿದ್ದೀರಾ, ನಿಮಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ವಿಡಿಯೋದಲ್ಲಿ ಏನಿರ್ಬೋದು ಅಂತ. ಇವತ್ತು ನನಗೆ ಗೂಗಲ್ adsence pin ಬಂದಿದೆ ನೋಡಿ, ಈ ಥರ ಇದೆ.
ಇಲ್ಲಿ ನಂದು ಒಂದು ಏನು ಮಿಸ್ಟೇಕ್ ಆಗಿದೆ ಅಂದರೆ, ಯೂಟ್ಯೂಬಲ್ಲಿ ಸುಮಾರು ಜನ ಕ್ರಿಯೇಟರ್ಸ್ ಹೇಳಿ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಹೇಳ್ತಾ ಇರ್ತಾರೆ, ನೀವು ಅಡ್ರೆಸ್ ಬರೀಬೇಕಾದ್ರೆ ಕೆಳಗಡೆ ಮೊಬೈಲ್ ನಂಬರ್ ಹಾಕಿ ಅಂತ. ನೋಡಿ, ನಾನಿಲ್ಲಿ ಮೊಬೈಲ್ ನಂಬರ್ ಹಾಕಿಲ್ಲ, ಮೊಬೈಲ್ ನಂಬರ್ ಹಾಕಿಲ್ಲ. ಬಟ್ ಆದರೂ ಕೂಡ ಪೋಸ್ಟ್ ಮ್ಯಾನ್ ಕರೆಕ್ಟಾಗಿ ಮನೆ ಹತ್ರ ಹುಡ್ಕೊಂಡು ಬಂದು ಕೊಟ್ಟೋದ್ರು. ಮೊಬೈಲ್ ನಂಬರ್ ಅಂದರೆ ಹಾಕಿದ್ದೆ, ಬಟ್ ಅಡ್ರೆಸ್ ಕೊಡ್ತೀವಲ್ಲ ನಾವಿಲ್ಲಿ, ಅಡ್ರೆಸ್ ಟೈಪ್ ಮಾಡ್ತೀವಲ್ಲ, ಅದ್ರ ಕೆಳಗಡೆನಲ್ಲಿ ಕಾಂಟ್ಯಾಕ್ಟ್ ಅಂದ್ಬಿಟ್ಟು ಮೊಬೈಲ್ ನಂಬರ ಮೆನ್ಷನ್ ಮಾಡಿರಬೇಕು. ಆವಾಗ ಅಡ್ರೆಸ್ ಕೆಳಗಡೆ ಅದು ಕೂಡ ಫಿಲ್ ಆಗಿರುತ್ತೆ. ಅಲ್ಲಿ ಅಡ್ರೆಸ್ ಏನು ಟೈಪ್ ಮಾಡಿ ಕಳಿಸ್ತಾರೋ ಆವಾಗ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಅಲ್ಲೇ ಬಂದಿರುತ್ತೆ. ಬಟ್ ನಾನೇನು ಮಾಡಿದೆ, ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೆ, ಅದು ಇಲ್ಲಿ ಬಂದಿಲ್ಲ. ಬಟ್ ನನ್ನ ಲಕ್ಕು ಚೆನ್ನಾಗಿತ್ತು, ಪೋಸ್ಟ್ಮ್ಯಾನ್ ಕರೆಕ್ಟಾಗಿ ಅಡ್ರೆಸ್ ಹುಡುಕೊಂಬಂದು ಕೊಟ್ಟಿದ್ದರು. ಈ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಅಡ್ರೆಸ್ ಹುಡುಕ್ಬೇಕಂದ್ರೆ ಕಷ್ಟನೇ, ಆದರೂ ಕರೆಕ್ಟಾಗಿ ತೊಗೊಂಬಂದು ಕೊಟ್ಟಿದ್ದರು. ಬಟ್ ನೀವು ಯಾರೂ ಆ ಮಿಸ್ಟೇಕ್ ಮಾಡಬೇಡಿ ದಯವಿಟ್ಟು. ಎಲ್ಲರೂ ಕೂಡ ಕಾಂಟ್ಯಾಕ್ಟ್ ನಂಬರ್ನ ತಪ್ಪದೆ ನಿಮ್ಮ ಅಡ್ರೆಸ್ ಫಿಲ್ ಮಾಡಿದ್ಮೇಲೆ ಅದ್ರ ಕೆಳಗಡೆ ಲೈನಲ್ಲೇ ಒಂದು ಲೈನಲ್ಲಿ ಜಸ್ಟ್ ಕಾಂಟ್ಯಾಕ್ಟ್ ಅಂತ ಹಾಕ್ಬಿಟ್ಟು ಮುಂದಕ್ಕೆ ನಿಮ್ಮ ಮೊಬೈಲ್ ನಂಬರ್ ಹಾಕಿರಿ. ಆವಾಗ ಪೋಸ್ಟ್ ಮ್ಯಾನು ಅಡ್ರೆಸ್ ಸಿಗಲಿಲ್ಲ ಅಂದರೆ ನಿಮಗೆ ಕಾಲ್ ಮಾಡಿ ಆದರೂ ಕೊಡ್ತಾರೆ. ನನಗೂ ಅದೊಂದು ಭಯ ಇತ್ತು, ಕಾಂಟ್ಯಾಕ್ಟ್ ನಂಬರ್ನ ಲಿಸ್ಟಲ್ಲಿ ಹಾಕಿರಲಿಲ್ಲ ನಾನು. ಬೇರೆ ಕಡೆ ಮೆನ್ಷನ್ ಮಾಡಿದ್ದೆ, ಎರಡು ನಂಬರ್ ಆಲ್ಟರ್ನೇಟಿವ್ ನಂಬರ್ ಕೂಡ ಕೇಳಿತ್ತು, ಎರಡು ನಂಬರು ಮೆನ್ಷನ್ ಮಾಡಿದ್ದೆ, ಬಟ್ ಅಲ್ಲಿ ಹಾಕೋಕ್ಕಾಗಿರಲಿಲ್ಲ. ಸೊ ಆದರೂ ಬಂದಿದೆ, ತುಂಬ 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 ಖುಷಿ ಆಗ್ತಾಯಿದೆ. ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ನಲ್ಲಿ, ನಂದು ಆಗಸ್ಟ್ನಲ್ಲೇ ಮೊನಿಟೈಸೇಷನ್ ಆಗೋಗಿತ್ತು. ಆದರೆ ಡಾಲರು ಜಾಸ್ತಿಯಾಗಿ ಪಿನ್ ಬರೋದಕ್ಕೆ ಇಷ್ಟೊಂದು ದಿನ ಆಯಿತಾ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮಿಂದ ಮೂರು ತಿಂಗಳು ನಂದು ಅರ್ನಿಂಗ್ ಸ್ಟಾಪ್ ಆಗೋಗಿತ್ತು. ಈ ಜನವರಿ ಸಿಕ್ಸ್ಟೀನ್ದಿಂದ ಅರ್ನಿಂಗ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಡಾಲರ್ ಟೆನ್ ಡಾಲರ್ ಕಂಪ್ಲೀಟ್ ಆಯಿತು. ಆಮೇಲೆ ನಾನು ವೆರಿಫಿಕೇಷನ್ಗೆ ಹಾಕಿದ್ದೆ, ಈಗ ಪಿನ್ ಕೂಡ ಬಂದಿದೆ. ಬನ್ನಿ ಇದನ್ನು ಓಪನ್ ಮಾಡೋಣ. ತುಂಬ ಎಕ್ಸೈಟ್ಮೆಂಟ್ ಇದೆ ನನಗೆ, ಯಾವ ಥರ ಪಿನ್ ಇರುತ್ತೆ ಏನಂತ ಗೊತ್ತಿಲ್ಲ. ನೋಡಿ, ಈ ಕಡೆ ಕಾರ್ನರಲ್ಲಿ ನನ್ನ ಮಗಳು ಬರ್ತಿದ್ದಂಗೆ ನೋಡಿ, ಈ ಕಡೆ ಕಾರ್ನರ್ನ ನನ್ನ ಮಗಳು ಹರಿದು ಓಪನ್ ಮಾಡಿಬಿಟ್ಟಿದ್ದಾಳೆ. ನೋಡಿ, ಈ ಕಡೆ ಒಂದು ಕಾರ್ನರ್ ಇದೆ, ಈ ಕಡೆ ಒಂದಿದೆ. ಇಲ್ಲಿ ಕೊಟ್ಟಿದ್ದಾನೆ ರಿಮೂವ್ ಸೈಡ್ ಅಂತ, ರಿಮೂವ್ ಸೈಡ್ ಎಡ್ಜಸ್ ಅಂತ. ಓಕೆ, ಇದನ್ನು ರಿಮೂವ್ ಮಾಡೋಣ. ಕಾಣಿಸ್ತಿದೆಯಾ ನಂಬರು? ನಂಬರ್ ಕಾಣಿಸ್ತಿದೆಯಾ ನಿಮಗೆ? ಕಾಣಿಸ್ತಾ ಇಲ್ಲ.
ಇಲ್ಲಿದೆ ಕಾಣಿಸುತ್ತೆ ನೋಡಿ, ಇಲ್ಲಿದೆ ನಂಬರು. ನೋಡ್ಕೊಂಡ್ರಾ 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 ನಂಬರು ಆರು ನಂಬರ್ ಇದೆ. ನಿಮ್ಗೆ ಎರಡು ನಂಬರ್ ಮಾತ್ರ ಕಾಣ್ತಾ ಇದೆ, ಇನ್ನು ನಾಲ್ಕು ನಂಬರ್ ನಿಮಗೆ ತೋರಿಸಲ್ಲ. ಹಾಗೆ ವೆರಿಫಿಕೇಷನ್ ಮಾಡೋಣ. ಓಕೆ, ಬನ್ನಿ ಈಗ ವೆರಿಫಿಕೇಷನ್ ಮಾಡೋದಕ್ಕೆ ಹೆಂಗೆ ಅಂತ ಮೇಲಲ್ಲಿ ಹೋಗಿ ಅಥವಾ ಆ್ಯಡ್ಸೆನ್ಸಿಗೆ ಹೋಗಿ ಅಲ್ಲಿಂದ ಮಾಡೋಣ. Okay, let's go. AdSense open ಆಗಿದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ಸ್ ಮೇಲೆ ಹೋಗಿ, ಪೇಮೆಂಟ್ಸ್ ಮೇಲೆ ಹೋದರೆ ಪೇಮೆಂಟ್ಸ್ ಇನ್ಫೋ, ಪೇಮೆಂಟ್ಸ್ ಇನ್ಫೋ ಇಲ್ಲಿ ಏನು ಬರ್ತಾ ಇದೆ? ಇಲ್ಲ. ಇಲ್ಲಿ ಹೋದರೆ ವೆರಿಫಿಕೇಷನ್ ಚೆಕ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಆಪ್ಷನ್ ಬಂದಿದೆ ಸಿಕ್ಸ್ ಡಿಜಿಟ್ ವೆರಿಫಿಕೇಷನ್ ಪಿನ್ ಅಂತ. ಇಲ್ಲಿ ನಾನು ಪಿನ್ ಹಾಕ್ತೀನಿ ಇವಾಗ. ಪಿನ್ ಹಾಕಿದ್ದೀನಿ. ಈಗ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಈಗ three attempts, address verification completed, address verification completed ಅಂತ ಬಂದಿದೆ. ಪಿನ್ ಕರೆಕ್ಟಾಗಿ ಹಾಕಿದ್ದೀನಿ. ಪಿನ್ ಹಾಕಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಹಾಕಬೇಕು.